ಸರ್, ಈಗ DCC bank ಚುನಾವಣೆ raibag ತಾಲೂಕಿನಿಂದ ಸ್ಪರ್ಧೆ ಮಾಡ್ತಾರೆ ಅಂತ DCC.
ನಾ ಅಂತೂ ಆ ಸಹಕಾರ ರಂಗದಾಗ ನಾ ಏನು ಅದ್ರಾಗ ಹೋಗಿಲ್ಲ, ಮತ್ತು ನಾ ಅದ್ರಾಗ ಹೋಗೋದು ಇಲ್ಲ. ಯಾಕಂದ್ರೆ ಎಲ್ಲ ಹಿರಿಯರು ಏನೇನು ಮಾಡ್ತಾರಲ್ಲ ಮಾಡಲಿ, ಅವ್ರಿಗೆ ನಾವು ಸಪೋರ್ಟ್ ಅದೇವು. ಒಟ್ಟು ಇದು DCC bank ಚುನಾವಣೆ ಏನೈತಿಲ್ಲ, ಇದು ಪಕ್ಷಾತೀತ ಚುನಾವಣೆ ಐತಿ. ಇದು ಏನು ರಾಜಕೀಯ ಚುನಾವಣೆ ಏನಲ್ಲ, ಅದ್ರಾಗೇನು ನಾ ಭಾಗವಹಿಸೋದಿಲ್ಲ. ನಂದು ಈಗ ನನ್ನ ಕ್ಷೇತ್ರ ಆತು, ನನ್ನ ಕ್ಷೇತ್ರ ಅಭಿವೃದ್ಧಿ ಆತು.
ಅಲ್ಲ, ತಮ್ಮ ಸುಪುತ್ರರಾದ ಅರುಣ್ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು ಅದ್ರ
ಇಲ್ಲ ಇಲ್ಲ, ನಾ ಏನ ಅವ್ರನ್ನೇನು ಅದ್ರಾಗ ಈ ಸಹಕಾರ ರಂಗದಾಗ ನಾ ಏನು ಅದನ್ನು ಅವ್ರು ತೊಡ್ಸಂಗಿಲ್ಲ ಈಗ.
ಹ್ಞೂ ಹ್ಞೂ ಏನು ಕತ್ತಿ ಜಾರಕಿಹೊಳಿ ಎರಡು ಗುಂಪಾಗಿದಾವ್ರಿ, ತಾವು
ಎರಡು ನಾಳೆ ಮುಂದೆ ಬಂದೆಲ್ಲ ಒಂದಾಗ್ತವೆ.
ತಾವು ಯಾವ ಗುಂಪರ ಅನ್ಕೊಂಡು?
ನಾವು ಎರಡು ಗುಂಪದವ್ರು ನಾವು, ನಮಗೇನು ಗುಂಪಿಲ್ಲ ನಮ್ಮದು, ಎರಡು ಗುಂಪು.
ಪಕ್ಷ ನಮ್ಮದು.
ಪಕ್ಷ ಪಕ್ಷ ಹಿಡ್ಕೊಂಡು ಹೋಗೋರು ನಾವು, ಎರಡು ಗುಂಪು.
ಓಕೆ ಓಕೆ ಸರ್.
ನಮಸ್ಕಾರ.
ಸರ್, ಈಗ DCC bank ಚುನಾವಣೆ raibag ತಾಲೂಕಿನಿಂದ ಸ್ಪರ್ಧೆ ಮಾಡ್ತಾರೆ ಅಂತ DCC.
ನಾ ಅಂತೂ ಆ ಸಹಕಾರ ರಂಗದಾಗ ನಾ ಏನು ಅದ್ರಾಗ ಹೋಗಿಲ್ಲ, ಮತ್ತು ನಾ ಅದ್ರಾಗ ಹೋಗೋದು ಇಲ್ಲ. ಯಾಕಂದ್ರೆ ಎಲ್ಲ ಹಿರಿಯರು ಏನೇನು ಮಾಡ್ತಾರಲ್ಲ ಮಾಡಲಿ, ಅವ್ರಿಗೆ ನಾವು ಸಪೋರ್ಟ್ ಅದೇವು. ಒಟ್ಟು ಇದು DCC bank ಚುನಾವಣೆ ಏನೈತಿಲ್ಲ, ಇದು ಪಕ್ಷಾತೀತ ಚುನಾವಣೆ ಐತಿ. ಇದು ಏನು ರಾಜಕೀಯ ಚುನಾವಣೆ ಏನಲ್ಲ, ಅದ್ರಾಗೇನು ನಾ ಭಾಗವಹಿಸೋದಿಲ್ಲ. ನಂದು ಈಗ ನನ್ನ ಕ್ಷೇತ್ರ ಆತು, ನನ್ನ ಕ್ಷೇತ್ರ ಅಭಿವೃದ್ಧಿ ಆತು.
ಅಲ್ಲ, ತಮ್ಮ ಸುಪುತ್ರರಾದ ಅರುಣ್ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು ಅದ್ರ
ಇಲ್ಲ ಇಲ್ಲ, ನಾ ಏನ ಅವ್ರನ್ನೇನು ಅದ್ರಾಗ ಈ ಸಹಕಾರ ರಂಗದಾಗ ನಾ ಏನು ಅದನ್ನು ಅವ್ರು ತೊಡ್ಸಂಗಿಲ್ಲ ಈಗ.
ಹ್ಞೂ ಹ್ಞೂ ಏನು ಕತ್ತಿ ಜಾರಕಿಹೊಳಿ ಎರಡು ಗುಂಪಾಗಿದಾವ್ರಿ, ತಾವು
ಎರಡು ನಾಳೆ ಮುಂದೆ ಬಂದೆಲ್ಲ ಒಂದಾಗ್ತವೆ.
ತಾವು ಯಾವ ಗುಂಪರ ಅನ್ಕೊಂಡು?
ನಾವು ಎರಡು ಗುಂಪದವ್ರು ನಾವು, ನಮಗೇನು ಗುಂಪಿಲ್ಲ ನಮ್ಮದು, ಎರಡು ಗುಂಪು.
ಪಕ್ಷ ನಮ್ಮದು.
ಪಕ್ಷ ಪಕ್ಷ ಹಿಡ್ಕೊಂಡು ಹೋಗೋರು ನಾವು, ಎರಡು ಗುಂಪು.
ಓಕೆ ಓಕೆ ಸರ್.
ನಮಸ್ಕಾರ.